ಹಲೋ ಸ್ನೇಹಿತರೆ, ಇವರು ರೇಖಾ ಅಂತ ಟೊಮೊಟೊ ಬೆಳೆಯಿಂದ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಆದರೂ ಜೀವಕ್ಕೆ ನೆಮ್ಮದಿ ಇಲ್ಲದ ಕಾರಣ ತಾವು ಪ್ರೊಫೈಲ್ ಶೇರ್ ಮಾಡಿಕೊಂಡಿರೋದು. ಟೊಮೊಟೊ ನರ್ಸರಿ ಸ್ವಂತ ಒಂದು ಫಾರ್ಮ್ ಕೂಡ ಇರುತ್ತೆ. ಆ್ಯಂಡ್ ಬನ್ನಿ ಸ್ನೇಹಿತರೆ, ನನ್ನ ಚಪಾತಿಗೆ ಯಾರೂ ಗತಿ ಇಲ್ಲ ಎಂದು ರೇಖಾ ಅವರು ಮಾಹಿತಿ ಕೊಟ್ಟಿರೋದು. ಇವರ ಹತ್ತಿರ ಸ್ವಂತ ಐವತ್ತು ಎಕರೆ ಜಮೀನು ಕೂಡ ಇರುತ್ತೆ, ಯಜಮಾನರು ಇರೋದಿಲ್ಲ. ಸೊ ಹಾಗಾಗಿ ಸವಣೂರು, ಹಾವೇರಿ ಜಿಲ್ಲೆಯ ಸವಣೂರಿಂದ ರೇಖಾ ಅವರು ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಜೊತೆಗೆ ಸ್ನೇಹಿತರೆ, ಟೊಮೆಟೊ ನರ್ಸರಿಯಲ್ಲಿ ಕೆಲಸಗಾರ ಕೂಡ ಬೇಕಾಗಿರೋದಾಗಿ ಮಾಹಿತಿ ತಿಳಿಸಿದ್ದಾರೆ. ಯಜಮಾನರು ತುಂಬ ಆಸ್ತಿ ಮಾಡಿ ದೂರ ಆಗಿರುತ್ತಾರೆ. ಯಜಮಾನರು ಸಾಕಷ್ಟು ಆಸ್ತಿ ಹಣ ಸಂಪಾದನೆ ಮಾಡಿ ತೀರಿಕೊಂಡಿದ್ದಾರೆ. ಒಬ್ಬಂಟಿಯಾಗಿ ಆಸ್ತಿ ನೋಡಿಕೊಳ್ಳೋದು ತುಂಬಾ ಕಷ್ಟ ಆಗಿಬಿಟ್ಟಿದೆ. ಜೊತೆಗೆ ಒಂಟಿ ಜೀವನ ಕೂಡ ಸಾಕಾಗಿದೆ ಎಂದು ರೇಖಾ ಅವರು ಮಾಹಿತಿ ಕೊಟ್ಟಿದ್ದಾರೆ. ನನ್ನ ದೇಹ ಮತ್ತು ಆಸ್ತಿಯನ್ನು ನೋಡಿಕೊಳ್ಳುವಂಥ ವ್ಯಕ್ತಿ ಸ್ನೇಹಿತರೆ ಹುಡುಕುತ್ತಿದ್ದಾರೆ. ಇವರ ಹತ್ತಿರ ಇರ್ತಕ್ಕಂಥ ಟೊಮೆಟೊ ನರ್ಸರಿ ಮತ್ತು ಇವರನ್ನು ಚೆನ್ನಾಗಿ ನೋಡಿಕೊಳ್ಳುವಂತಹ ವ್ಯಕ್ತಿ ಹುಡುಕುತ್ತಿದ್ದಾರೆ. ಆ್ಯಂಡ್ ನನ್ನ ಚಪಾತಿಗೆ ಯಾರು ಗತಿ ಇಲ್ಲ ಎಂದು ಖುದ್ದಾಗಿ ರೇಖಾ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಒದ್ದೆ ಆದ ಗದ್ದೆ ಪದೇ ಪದೇ ನೀರು ಬಿಡಲು ಯಾರಾದರೂ ಒಬ್ಬರು ಬೇಕು ಎಂದು ಮಾಹಿತಿ ತಿಳಿಸಿರೋದು. ಪ್ರಸ್ತುತ ನನ್ನ ಚಪಾತಿಗೆ ಯಾರೂ ಗತಿ ಇಲ್ಲ, ಯಾರಾದರೂ ಫ್ರೀ ಇದ್ದರೆ ಹೇಳಿ ಎಂದು ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡಿದ್ದಾರೆ. ಸುಖ ಜೊತೆಗೆ ಒಳ್ಳೆಯ ಸಂಬಳದ ಒಂದು ಅವಕಾಶ ಇದೆ, ಒಳ್ಳೆ ಯಾವುದೇ ಕೊರತೆ ಇಲ್ಲದಂತೆ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ಕೊಟ್ಟಿದ್ದಾರೆ. ಇದು ಸ್ನೇಹಿತರೆ ರೇಖಾ ಅವರ ಸ್ವಂತ ಟೊಮೆಟೊ ನರ್ಸರಿ ಆಗಿರುತ್ತೆ. ಆ್ಯಂಡ್ ಈ ಒಂದು ಟೊಮೆಟೊ ನರ್ಸರಿ ಇವರು ಯಾವ ರೀತಿ ಸ್ಟಾರ್ಟ್ ಮಾಡಿರೋದು ಅಂದರೆ, ಮೊದಲು ಸ್ನೇಹಿತರೆ ಒಳ್ಳೆ ಕ್ವಾಲಿಟಿಯ ಸೀಡ್ಸ್ ಬೀಜಗಳನ್ನು ತಂದಿದ್ದಾರೆ ಮಾರ್ಕೆಟಿಂದ. ಆ್ಯಂಡ್ ಸೊ ಆ ಬೀಜಗಳಿಗೆ ಪ್ರತಿದಿನ ಏಳರಿಂದ ಎಂಟು ಗಂಟೆ ಸ್ನೇಹಿತರೆ ತಾವು ನೀರನ್ನು ಉಣಿಸಿದ ಜೊತೆಗೆ ಸ್ನೇಹಿತರೆ ಈ ಒಂದು ಟೊಮೆಟೊ ನರ್ಸರಿಯಲ್ಲಿ ಬೆಸ್ಟ್ ಕ್ವಾಲಿಟಿ ಒಂದು ಮಣ್ಣು ಹಾಗೂ ರಸಗೊಬ್ಬರ ಸ್ನೇಹಿತರೆ ತಾವು ಮಿಶ್ರಣ ಮಾಡಿರೋದು. ಸೊ ಹಾಗಾಗಿ ಒಳ್ಳೆ ಫಲವತ್ತತೆ, ಮಣ್ಣಿನಲ್ಲಿ ಒಳ್ಳೆ ಫಲವತ್ತತೆ ಬರುತ್ತೆ. ಅದೇ ರೀತಿ ಮಣ್ಣಿನ ಫಲವತ್ತತೆ ಅದರ ಜೊತೆಗೆ ನೀರಿನ ಕಾಳಜಿ ಕೂಡ ತುಂಬ ವಹಿಸಿದ್ದಾರೆ, ತುಂಬ ವಾಟರ್ ಕೇರ್ ಕೂಡ ಮಾಡಿರುತ್ತಾರೆ. ಸೊ ಇದರಿಂದ ಸ್ನೇಹಿತರೆ ಒಂದು ಒಳ್ಳೆಯ ಟೊಮೆಟೊ ನರ್ಸರಿ ಫಾರ್ಮ್ ಇವರು ಶುರು ಮಾಡಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಬಟ್ ಇಷ್ಟೊಂದು ಆಸ್ತಿ ಇದ್ದರೂ ಯಜಮಾನರು ಇಲ್ಲದ ಕಾರಣ ಈ ಒಂದು ಪ್ರೊಫೈಲ್ ಸ್ನೇಹಿತರೆ ಶೇರ್ ಮಾಡಿಕೊಂಡಿರೋದು. ಒಳ್ಳೆಯ ಅವಕಾಶವಿದೆ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೆ ಒಂದು ಹೊಸ ಪ್ರೊಫೈಲ್ ಒಂದಿಗೆ ಭೇಟಿಯಾಗೋಣ.